ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಮಜಾ ಗರ್ಲ್ ತ್ರಿಷಾ ರಮೇಶ್. ಇವತ್ತು ನಮ್ ಜೊತೆಗಿದ್ದಾರೆ ಹರಿಣಿ ಶ್ರೀಕಾಂತ್ ಅವರು. ಆ, ಇವ್ರ ಜೊತೆ ಮಹಿಳಾ ದಿನಾಚರಣೆಗಳ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳೋಣ. ನಮಸ್ತೆ ಮೇಡಮ್.
ನಮಸ್ಕಾರ.
ಮೇಡಮ್ ಅವರು ಭೈರಾದೇವಿ ಆಗ್ತಾ ಇರೋದು ಹೇಗೆ, ಈಗ ಹೆಂಗ್ ನಡೀತಾ ಇದೆ?
ಬಹಳ ಭರದಿಂದ ನಡೀತಾ ಇದೆ, ಚೆನ್ನಾಗ್ ಆಗ್ತಾ ಇದೆ ಎಲ್ಲ. ಆ, ನಮ್ಮ ಪ್ರೊಡಕ್ಷನ್ ಹೌಸ್, ನಿರ್ದೇಶಕರು, ಜನರು, ಇವರ ಆಶೀರ್ವಾದ.
ಮೇಡಮ್, ನೀವು ನಮಗ್ ಗೊತ್ತಿರೋಂಗೆ ನೀವು ತುಂಬಾ ಯಂಗ್, ಆದ್ರೆ ನೀವು ಇಲ್ಲಿವರೆಗೂ ಮಾಡಿರೋ ಸೀರಿಯಲ್ಗಳೆಲ್ಲ ತುಂಬಾ ಮೆಚೂರ್ಡ್ ಕ್ಯಾರೆಕ್ಟರ್. ಹೆಂಗ್ ತಯಾರಿ ನಡೆಸ್ಕೊಂತೀರಾ ಮೇಡಮ್?
ಸ್ಟೋರಿ ಚೆನ್ನಾಗಿರುತ್ತೆ, ಕ್ಯಾರೆಕ್ಟರ್ ಚೆನ್ನಾಗಿ ಡೆವಲಪ್ ಮಾಡ್ತಾರೆ, ಅದ್ರ ಹಿಂದೆ ಇರೋ ಕೈಗಳು ಚೆನ್ನಾಗಿ ಕೆಲಸ ಮಾಡುತ್ತವೆ. ಸೊ ಚೆನ್ನಾಗೆಲ್ಲ ನಮ್ಗೆ ಆ, ಹೇಳ್ಕೊಡ್ತಾರೆ. ಸೊ ಅದಕ್ಕಿಂತ ಇನ್ನೇನ್ ಬೇಕು?
ಮೇಡಮ್, ನಿಮ್ಗೆ ಹೆಂಗೆ ಈ ಆಕ್ಟಿಂಗ್ ಮೇಲೆ ಒಲವು ಬಂತು?
ಒಲವು ಬಂತು ಅಂದ್ರೆ ನಾನು ಬೇಸಿಕ್ಲಿ ಡಾನ್ಸರು, ಆಮೇಲೆ ಡಬ್ಬಿಂಗ್ ಆರ್ಟಿಸ್ಟು. ಡಬ್ಬಿಂಗ್ ಮಾಡ್ತಾ ಮಾಡ್ತಾ ಓ ಆಕ್ಟಿಂಗ್ ಮಾಡಬಹುದು ಅಂತಾನೂ ಅನ್ಸ್ತು. ಆ್ಯಂಡ್ ದೇವ್ರ ದಯೆ, I think things fell in place. ಹಾಗೇನೆ ಆಪರ್ಚುನಿಟಿನೂ ಕೂಡ ಬಂತು. So that's how it started.
ಯಾರು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಲೇಡಿ ಕ್ಯಾರೆಕ್ಟರ್ ನಿಮಗೆ ತುಂಬಾ ಇಷ್ಟ, ನಿಮ್ ಇನ್ಸ್ಪಿರೇಷನ್ ಅಂದ್ರೆ ಯಾರು?
ನನಗೆ ಮಾಲಾಶ್ರೀ ಅವರು ಬಹಳ ಇಷ್ಟ, ಮಹಾಲಕ್ಷ್ಮಿ ಅವರು ಇಷ್ಟ, ಲಕ್ಷ್ಮಿ ಅಮ್ಮ ಅವ್ರು ಇಷ್ಟ, ಆರತಿ ಅವ್ರು ಇಷ್ಟ. ಇವರು ಮಾಲಾಶ್ರೀ ಮೇಡಮ್ ಬಂದಾಗ ಅವ್ರದ್ದು ಆಲ್ಮೋಸ್ಟ್ ಸಿನಿಮಾ ರಿಲೀಸ್ ಆದಾಗ ನಾನು ಪ್ರತಿ ವಾರ ಹೋಗಿ ನೋಡ್ತಾ ಇದ್ದೆ. ಸೊ ಅವರು ಮಾಡ್ತಾ ಇದ್ದಂತಹ ಡಾನ್ಸ್ ಶೈಲಿ ಆಗಿರ್ಬೋದು, ಡಾನ್ಸ್ ಸ್ಟೆಪ್ ಆಗಿರ್ಬೋದು, ಅವ್ರಿಗಿದ್ದಂತಹ ರಗಡ್ ನೇಚರ್, ಅದೆಲ್ಲ ನಂಗೆ ಬಹಳ ಇಷ್ಟ ಆಗ್ತಾ ಇತ್ತು. ಸೊ ಮನೆಗೆ ಬಂದು ನಾನು ಅದನ್ನ ಇಮಿಟೇಟ್ ಮಾಡ್ತಾ ಇದ್ದೆ.
ಇವ್- ಇವಾಗೆಲ್ಲ ಹೆಣ್ಮಕ್ಳು ಓರಿಯೆಂಟೆಡ್ ಸಿನಿಮಾಗಳನ್ನ ಮಾಡ್ತಾರೆ. ಈಗ ನಾವು ಕೂಡ ಮಹಿಳಾ ದಿನಾಚರಣೆಗಳನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ರ. ಮೇಡಮ್, ನಿಮ್ ಪ್ರಕಾರ ನೀವೊಂದ್ ಹೆಣ್ಣಾಗಿ ಒಂದ್ ಹೆಣ್ಣಿನ ಬಗ್ಗೆ ಡೆಫಿನೇಷನ್ ಕೊಡ್ಬೇಕು ಅಂದ್ರೆ ಏನ್ ಕೊಡ್ತೀರಾ ಮೇಡಮ್?
ಆ ಹೆಣ್ಣಿನ ಬಗ್ಗೆ ಡೆಫಿನೇಷನ್ ಅಂತ ಏನು ಕೊಡಕ್ಕಾಗಲ್ಲ. I think ಒಂದು ಪರಿಪೂರ್ಣತೆ ಅಂತ ಬರೋದು ಆ, ಯಾವುದೇ ಜಾಗದಲ್ಲಾದ್ರೂ ಯಾವುದೇ ಮನೆಯಲ್ಲಾದ್ರೂನು ಹೆಣ್ಣು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅಟ್ the same time ಗಂಡು ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್. ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ ಆಗೋಕೆ ಸಾಧ್ಯ. ಆ ಚಪ್ಪಾಳೆ ಅನ್ನೋದು ಕರ್ಕಶವಾಗಿರ್ಬಾರ್ದು, ಆ, ತುಂಬಾ ಕೇಳೋದಕ್ಕೆ ರಿದಮಿಕ್ ಆಗಿ ಪ್ಲೆಸೆಂಟ್ ಆಗಿ ಇರಬೇಕು.
ನೀವು ಒಬ್ಬ ಅದ್ಭುತ ನಟಿ ಅಂತ ನಮಗೆ ಗೊತ್ತು. ಒಬ್ಬ ಮಗಳಾಗಿ, ತಾಯಿಯಾಗಿ, ಹೆಂಡತಿಯಾಗಿ ಹೆಂಗೆ ನಿಭಾಯಿಸ್ಕೊಂಡ್ ಬರ್ತಾ ಇದೀರಾ? ಪ್ಲಸ್ ಆರ್ಟಿಸ್ಟ್ ಆಗುನು
ಆ ನಾನ್ ನಿಭಾಯಿಸೋದಕ್ಕಿಂತ I think ಅವ್ರ ಕಡೆಯಿಂದ ನನ್ಗಿರೋಂಥ ಸಪೋರ್ಟ್ ಏನಿದೆ ತುಂಬಾನೇ ಅಮೇಸಿಂಗ್ ಆಗಿದೆ. ಆ, ನಮ್ ತಾಯಿ ಆಗಿರ್ಬೋದು, ನನ್ ನನ್ನ ಚಿಕ್ಕ ವಯಸ್ಸಲ್ಲಿ ನನ್ನ ಜೊತೆ ಸಾಕಷ್ಟು ಬರೋರು, ಆ ಬಂದು ಆ, ಹೇಗಿರ್ಬೇಕು, ಹೇಗ್ ಬಿಹೇವ್ ಮಾಡ್ಬೇಕು, ಹೇಗೆ ಆ, ನಡ್ಕೋಬೇಕು ಅನ್ನೋದನ್ನೆಲ್ಲ ನನಗೆ ಬಹಳಷ್ಟು ತಿದ್ದಿ ತೀಡಿದ್ರು. I think ಆ ಅಪ್ಬ್ರಿಂಗಿಂಗ್ ಏನಿದೆ ಪ್ರಾಯಶಃ ಅದು ಕ್ಯಾರಿ ಫಾರ್ವರ್ಡ್ ಆಗ್ತಾ ಇದೆ. ಆ್ಯಂಡ್ ಹೆಂಡತಿಯಾಗಿ ಆ್ಯಂಡ್ <clears throat> again ನನ್ನ ಗಂಡನ ಸಪೋರ್ಟ್ is ಏನು ಮಾತಲ್ಲಿ ಹೇಳಕ್ ಆಗದೇ ಇಲ್ಲ. That is Completely mesmerising and amazing ಅಂತ ಹೇಳ್ಬೋದು. ಅಟ್ the same time ತಾಯಿಯಾಗಿ ನಾನು ನನ್ನ ಮಗನ್ಗೆ ನಾನೇನು ಹೇಳೋದಕ್ಕಿಂತ ನನ್ನ ಮಗ ನನಗೆ ಹೇಳೋದು ಅಥವಾ ಅವನ ರಿಯಾಕ್ಷನ್ ಏನಿರುತ್ತೆ, ಅವನ ಸಪೋರ್ಟ್ ಏನಿರುತ್ತೆ ಅಂದ್ರೆ, ಒಂದು ಚಿಕ್ಕ ವಯಸ್ಸಿಂದನೂ ಇವಾಗ ಅವನಿಗೆ ಹದಿನಾರು ಹದಿನೇಳು ವರ್ಷ, ಇವಾಗಿನವರೆಗೂ ಅವ್ನು ಎಷ್ಟು ಬ್ಯಾಲೆನ್ಸ್ಡ್ ಆಗಿದ್ದಾನೆ. ಅಮ್ಮ ನಮ್ ಲೈಫ್ ಸ್ಟೈಲ್ ಈ ತರ ಇರುತ್ತೆ, ಅಮ್ಮ ಆಚೆ ಹೋಗ್ತಾರೆ ಬರ್ತಾರೆ ಅಂದಾಗ ಅವ್ನು ಹೇಗೆ ಸಿಚುವೇಶನ್ಗೆ ತಕ್ಕ ಹಾಗೆ ತನ್ನನ್ನು ತಾನು ಅಡ್ಯಾಪ್ಟ್ ಮಾಡ್ಕೋತಾನೆ ಅನ್ನೋದು ಆ, ನನಗೆ ಒಂಥರ ಆಶ್ಚರ್ಯ ಅನ್ಸುತ್ತೆ. ಸೊ ಇವರೆಲ್ರಿಗೂ I am very very thankful.
So ಅವ್ರು ಯಾವತ್ತು ನಿಮ್ಮ ಆಕ್ಟಿಂಗ್ ನೋಡಿ ಏನ್ ಹೇಳ್ತಾರೆ ಮೇಡಮ್ ನಿಮ್ಮ ಮನೇಲಿ ನೋಡಿದಾಗ?
ಹೇಳ್ತಾರೆ, I think feedback ಕೊಡ್ತಾರೆ. ಆ ಫೀಡ್ಬ್ಯಾಕ್ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸತ್ತೆ ನನಗೆ. I take it. Sometimes ನಾನು ಆರ್ಗ್ಯೂ ಮಾಡ್ತೀನಿ. ಅಟ್ the same time ಅವ್ರು ಹೇಳಿದ್ದು ಯೂಶಲಿ ಯಾವಾಗಲೂ ಏನಾಗುತ್ತೆ ಅಂದ್ರೆ, ಅವ್ರು ಹೇಳಿದ್ದು ಅಬೌಟ್ ನೈಂಟಿ ಪರ್ಸೆಂಟ್ಗಿಂತನೂ ಜಾಸ್ತಿ ಕರೆಕ್ಟಾಗಿರುತ್ತೆ. ಸೊ ಹಾಗಾಗಿ ಒಂಥರ I go by what he says ಅಂತ ಹೇಳ್ಬೋದು.
ನಿಮ್ಮ ಫಸ್ಟ್ ಕೆರಿಯರ್ ಅಲ್ಲೇ ಮರೆಯಕ್ ಆಗದೆ ಇರೋ ಇನ್ಸಿಡೆಂಟ್ ಅಂದ್ರೆ ಯಾವ್ದು ಮೇಡಮ್?
ಹಂಗ ಆ ಥರದ್ದು ಏನೂ ಇಲ್ಲ.
ಒಂದ್ ಫ್ಯಾನ್ ಮೂಮೆಂಟ್ ಅಂತ ಇರುತ್ತೆ.
ಫ್ಯಾನ್ ಮೂಮೆಂಟ್ ಅನ್ನೋದಕ್ಕಿಂತ ಇದು ನಾನು ಮಿಂಚು ಅನ್ನೋ ಒಂದು ಧಾರಾವಾಹಿ ಮಾಡ್ತಾ ಇದ್ದೆ. ಅದ್ರಲ್ಲಿ ತುಂಬಾ ವೆರಿ ಸ್ಟ್ರಾಂಗ್ ಪಾತ್ರ ಅದು, ಕ್ಯಾರೆಕ್ಟರ್ ಇದ್ದಿದ್ದೆ ಹಾಗೆ, but handicap at the same time. So ಹಿಂಗೆ ಯಾವುದೋ ಸಿನಿಮಾಕ್ಕೆ ಹೋದಾಗ ಥಿಯೇಟರ್ ಎದುರಿಗೆ ಒಬ್ರು ಸಡನ್ ಆಗಿ ಬಂದ್ರು. ಬಂದು ನೀವು ಹೆಂಗೆ ಆ, ಪ್ರಬಲರು ಅಂತ ತೋರಿಸ್ಬೇಕು, ನೀವು ಆ, ಆ, ಸಬಲರಾಗಿರ್ಬೇಕು, ಅಬಲೆ ಅಂತ ನೀವು ತೋರಿಸೋ ಹಾಗಿಲ್ಲ ಅಂದ್ರೆ ತುಂಬಾ ಸೀರಿಯಸ್ ಆಗಿ ಎಷ್ಟು ಹಚ್ಕೊಂಡಿದ್ರು ಆ ಕ್ಯಾರೆಕ್ಟರ್ನ ಅಂದ್ರೆ, ಆ, ಅದು ಇನ್ the process ಇತ್ತು, ಟ್ರಾನ್ಸಿಷನ್ ಪ್ರಾಸೆಸ್ ಅಲ್ಲಿ ಇತ್ತು, ವೆರಿ ಸ್ಟ್ರಾಂಗ್ ವುಮನ್ ಆಗ್ತಾಳೆ ಅವಳು ಅನ್ನೋದನ್ನ. ಅಷ್ಟ್ರೊಳಗೆ ಅದನ್ನ ಎಷ್ಟು ಹಚ್ಕೊಂಡಿದ್ರು ಅಂದ್ರೆ ಬಂದು ನನ್ನ ಪ್ರಶ್ನೆ ಮಾಡೋಕ್ ಶುರು ಮಾಡಿದ್ರು. ಸೊ ಯಾ, ಅದೊಂದು ನೆನ್ಸ್ಕೋಬಹುದು.
ಹಾ ಮೇಡಮ್, ಇವಾಗ ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿ ಬೆಳೀತಾ ಇದ್ದಾರೆ, ಹೊರಗಡೆ ಹೋಗ್ತಾರೆ, ದುಡಿತಾರೆ, ಅವ್ರ ಕಾಲ್ ಮೇಲೆ ನಿಂತಿದ್ದಾರೆ. ನಿಮ್ ಪ್ರಕಾರ ಇಂಡಿಪೆಂಡೆಂಟ್ ಆಗಿ ಬದುಕುದು ಎಷ್ಟು ಮುಖ್ಯ ಮೇಡಮ್?
ಆ, ತುಂಬಾನೇ ಮುಖ್ಯ. ಬರೀ ಹೆಣ್ಣು ಅಂತಲ್ಲ, ಪ್ರತಿಯೊಬ್ಬ ಮನುಷ್ಯ ಕೂಡ ಇಂಡಿಪೆಂಡೆಂಟ್ ಆಗಿರ್ಬೇಕು. ಯಾವತ್ತೇ ಯಾವುದೇ ಸಿಚುವೇಶನ್ ಅಲ್ಲೂ ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು ಅನ್ನೋದು ನನ್ನ ಅನಿಸಿಕೆ. ಯಾವುದೇ ಸಿಚುವೇಶನ್ ಅಲ್ಲಿ ಇದ್ರೂ ಕೂಡ ಅದನ್ನ ನಿಭಾಯಿಸ್ಕೊಂಡು ಆಚೆ ಬರ್ಬೇಕು. ಆ ಥರ ಪ್ರತಿಯೊಬ್ಬ ಆ, ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಯಾರೇ ಆಗಿರ್ಬೋದು, ಮನುಷ್ಯ ಅಂತ ಹೇಳೋಕೆ ಆ, ಇಷ್ಟಪಡ್ತೀನಿ ನಾನು. ಇಂಡಿಪೆಂಡೆಂಟ್ ಆಗಿ ಇರ್ಲೇಬೇಕು.
ಮೇಡಮ್, ನೀವು ಇಷ್ಟು ಹೆಂಗ ಕಾಣಿಸೋ ಸೀಕ್ರೆಟ್ ಏನು ಅಂತ ಹೇಳ್ಬೋದು?
ಅಯ್ಯಯ್ಯೋ, <laughs> thank you for the compliment. I think ನನಗೆ ಅನ್ಸೋ ಪ್ರಕಾರ you just have to be yourself, you just have to be honest ಅಂತ ಅನ್ಸತ್ತೆ. ನೀವು ನೀವಾಗಿದ್ರೆ ಖುಷಿಯಾಗಿರ್ಬೋದು ಯಾವಾಗ್ಲೂ. ಅಂದ್ರೆ ಫೇಕ್ ಮಾಡೋ ಅಂಥದ್ದು ಇರೋದಿಲ್ಲ. ಯಾರು ಏನ್ ಅನ್ಕೋತಾರೋ ಅಂತ, ಆ ಏನ್ ಏನ್ ಹೇಳ್ಬಹುದು, ಆ ಟರ್ಮ್ ಸೂಡೋಯಿಸಮ್ ಅಂತ ಏನಿರುತ್ತೆ ಅದಿಲ್ಲ ಅಂದ್ರೆ I think you'll be fine.
Madam, fitness
Yes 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 ಖಂಡಿತ ಮಾಡ್ತೀನಿ.
ಎಷ್ಟು ಅವರ್ ವರ್ಕೌಟಿಗೆ?
One hour, one hour a day.
ಇವಾಗಿನ ಆ, ಶೈಲಿ ಪ್ರಕಾರ ವರ್ಕೌಟಿಗೆ ಅಡಿಕ್ಟ್ ಆಗಿದ್ದೀರಾ ಅಥವಾ ನಮ್ಮ ಯೋಗ ಪದ್ಧತಿಗೆ ಅಡಿಕ್ಟ್ ಆಗಿದ್ದೀರಾ?
ನಾನು I am quite an active person. So ಏನಂದ್ರೆ ವಾರದಲ್ಲಿ ಒಂದಿನ ಯೋಗ ಮಾಡ್ತೀನಿ, ಇನ್ ಮಿಕ್ಕಿದ್ದೆಲ್ಲ I go ಫಾರ್ ಸ್ಟ್ರೆಂತ್ ಟ್ರೈನಿಂಗ್ ಆಗಿರ್ಬೋದು, ಹೈ ಇಂಟೆನ್ಸಿಟಿ ಇಂಟರ್ವಲ್ ಟ್ರೈನಿಂಗ್ ಆಗಿರ್ಬೋದು, ಈ ಥರದಕ್ಕೆ ಕಾರ್ಡಿಯೋ ಬೇಸ್ಡ್, ಸ್ಟ್ರೆಂತ್ ಬೇಸ್ಡ್ ಆ ಥರದ್ದು.
ಹುಡುಗಿರಿಗೆ ಬ್ಯೂಟಿ ಟಿಪ್ಸ್ ಕೊಡ್ಬೇಕು ಅಂದ್ರೆ ಏನ್ ಕೊಡ್ತೀರಾ?
ಆ, ಖುಷಿಯಾಗಿರಿ, ಆರಾಮಾಗಿರಿ. ಯಾವುದೇ ಪರಿಸ್ಥಿತಿ ಬಂದ್ರು, ಯಾವುದೇ ಸಿಚುವೇಶನ್ ಆದ್ರೂ ಇದ್ರೂ ಅದನ್ನ ನಿಭಾಯಿಸ್ಕೊಂಡು ಹೇಗೆ ಮುಂದೆ ಹೋಗ್ಬೋದು. You should always keep moving ahead ಅಂತಾನೆ ನಾನು ಹೇಳೋದು. ಎಲ್ಲೂ ಸ್ಟಾಪ್ ಆಗಬೇಡಿ, ಮೂವ್ ಆನ್ ಆಗ್ತಾ ಇದ್ರಿ, ಆಗ್ತಾ ಇರಿ, ಆಗ್ತಾ ಇದ್ರೆ I think things will fall in place.
Actually ನಮ್ಗೆ ಈ ಟ್ರೋಲ್ ಪೇಜ್ಗಳಲ್ಲೆಲ್ಲ ಬರ್ತಾ ಇತ್ತು, ಏನು ಸುವರ್ಣ ಗೌರಿಶಂಕರದಲ್ಲಿ ಭೈರಾದೇವಿ ಪಾತ್ರದ ಮೂಲಕ ಹರಿಣಿ ಶ್ರೀಕಾಂತ್ ಅವ್ರು ಕಾಣಿಸ್ಕೊಂತಾ ಇದಾರೆ ಅಂತ. ನಾನ್ ಫಸ್ಟ್ ಟೈಮ್ ನೋಡಿದಾಗ ಹರಿಣಿ ಮೇಡಮ್ ಬರ್ತಾ ಇದಾರ, ಅದ್ ಹೆಂಗಿರ್ಬೋದು ಕ್ಯಾರೆಕ್ಟರ್ ಅಂತ. ಬಟ್ ಬರ್ತಾ ಬರ್ತಾ ಡೈಲಿ ಸೀರಿಯಲ್ ನೋಡ್ತಾ ಮೇಡಮ್ ಇಷ್ಟು ಸೀರಿಯಸ್ ಕ್ಯಾರೆಕ್ಟರ್, ಯಾಕಂದ್ರೆ ನಾನು ನಿಮ್ಮ ಆ ರಾಜಾರಾಣಿ ಅಷ್ಟು ಎಪಿಸೋಡ್ನ ನಾನು ವೀಕ್ಲಿ ಮಿಸ್ ಮಾಡ್ದೆ ನೋಡಿದ್ರೆ ನೀವು ಲವ್ಲಿಯೆಸ್ಟ್ ಪರ್ಸನ್ ಅನ್ನೋದು ಗೊತ್ತಿತ್ತು. ಸೊ ಭೈರಾದೇವಿ ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ ಎಷ್ಟು ಕರೆಕ್ಷನ್ ಮಾಡ್ಕೊಂಡಿದ್ದೀರ ಇಷ್ಟು?
Of course ಏನಂದ್ರೆ ಭೈರಾದೇವಿ ಕ್ಯಾರೆಕ್ಟರ್ ಅನ್ನೋದು ತುಂಬಾ ಸ್ಟ್ರಾಂಗ್ ಕ್ಯಾರೆಕ್ಟರು. ನಾನ್ ಕೂಡ ನಂದು ಬೇರೆ ಕ್ಯಾರೆಕ್ಟರ್ ಸ್ಟ್ರಾಂಗ್ ಆಗಿದ್ರು ತುಂಬಾ ಲೌಡ್ ಆಗಿರ್ಲಿಲ್ಲ. ಬಟ್ ಈ character strong and loud and also ಭಾಷೆ ಏನಿದೆ ಹಳ್ಳಿ ಸೊಗಡಿರುವಂತ ಭಾಷೆ. ಸೊ ಅದನ್ನ ಅಡ್ಯಾಪ್ಟ್ ಮಾಡ್ಕೊಳ್ಳೋಕೆ ನನಗೆ ಸ್ವಲ್ಪ ಕಾಲಾವಕಾಶ ತಗೋತು. ಬಟ್ ನಮ್ಮ ನಿರ್ದೇಶಕರು ವಿಷ್ಣು ಅವರು ತುಂಬಾ ಚೆನ್ನಾಗಿ ಅದನ್ನ ಹೇಳ್ಕೊಟ್ಟು ತಿದ್ದಿ ತೀಡಿ ಒಂದು ಮಟ್ಟಕ್ಕೆ ತಂದಿದ್ದಾರೆ. ಸೊ thank you Vishnu ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವಾಗ ನಟನೆಗೆ ಬರೋರ್ಗೆ ಈಗ ಕೆಲವರು ಈಗ ಸೋಷಿಯಲ್ ಮೀಡಿಯಾ ಮುಖಾಂತರ ನಟನೆಗೆ ಬರ್ತಾರೆ. ಸೊ ಹಿಂದೆ ಎಲ್ಲ ನೀನಾಸಮಿಗೆ ಹೋಗ್ತಾ ಇದ್ರು, ನಾಟಕಗಳನ್ನ ಮಾಡ್ತಾ ಇದ್ರು. ಈಗ ಅಂಥವ್ರು ಬಂದ ಕೂಡಲೇ ಒಂದಿಷ್ಟು ಮಾತುಗಳು ಬರುತ್ತೆ, ಇಂಥವ್ರನ್ನ ಯಾಕೆ ತಗೊಂತೀರಾ, ಇಂಥವ್ರನ್ನ ಯಾಕೆ ತಗೊಂತೀರಾ ಅಂತ. ಸೊ ಟ್ಯಾಲೆಂಟ್ ಇರೋರಿಗೆ ಅವಕಾಶ ಕೊಡಿ ಅಂತಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಮೇಡಮ್?
ಯಾವತ್ತಿದ್ರು I think skill and ಟ್ಯಾಲೆಂಟೇ ಸದಾಕಾಲ ಅಂದ್ರೆ ತುಂಬಾ ಸಮಯದವರೆಗೂ ಇರೋಕೆ ಸಾಧ್ಯ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ನೀವು ಇವನ್ ಸೋಷಿಯಲ್ ಮೀಡಿಯಾ ಮೂಲಕ ಬಂದಿದ್ರು ಕೂಡ ಟ್ಯಾಲೆಂಟೆಡ್ ಆಗಿದ್ರೆ I think it is an added advantage ಅಂತ ಹೇಳಬಹುದು.
Should be ನೀವು ಆಂಕರಿಂಗ್ ಕೂಡ ಮಾಡ್ತಿದ್ರೆ.
ನಾನ್ ಶುರು ಮಾಡಿದ್ದೆ ಆಂಕರಿಂಗ್ ಇಂದ. ಸೊ ನಾನು ಆ ಕಡೆ ಕೂತ್ಕೊಂಡು ಸಾಕಷ್ಟು ಜನರನ್ನ ಇಂಟರ್ವ್ಯೂ ಮಾಡಿದೀನಿ. ಶುರು ಮಾಡಿದ ಆಂಕರಿಂಗ್ ಇಂದ, ಆಮೇಲೆ ಡಬ್ಬಿಂಗು, ಆಮೇಲೆ ಆಕ್ಟಿಂಗ್.
ಮೇಡಮ್, ಈಗ ಸಡನ್ ಆಗಿ ಆಕ್ಟಿಂಗ್ ಬರ್ತೀನಿ ಅಂದಾಗ ಮನೇಲಿ ನಿಮ್ಮ ರಿಯಾಕ್ಷನ್, ಮನೆಯವ್ರ ರಿಯಾಕ್ಷನ್, ಅಪ್ಪ ಅಮ್ಮ, ಆಕ್ಚುಲಿ ನಿಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ನಂಗೆ ಗೊತ್ತಿದೆ, ತಾತ ಎಲ್ಲ ವಿದ್ವಾನು ಆ ತರ ಸಂಗೀತ ಫ್ಯಾಮಿಲಿ.
ಮನೇಲಿ ಸ್ವಲ್ಪ ಸ್ವಲ್ಪ ಎಸ್ ಟ್ರೆಡಿಷನಲ್ ಅಂಡ್ ಕನ್ವೆನ್ಷನಲ್ ಅಂತಾನೆ ಹೇಳ್ಬೋದು. ಟಿವಿಗೆ ಬರ್ತೀನಿ ಅಂದಾಗ ಒಂಚೂರು ಅಂದ್ರೆ ಇದು ನಮಗೆ ನಮ್ಮ ಬೌಂಡ್ರಿ ಇಲ್ವಲ್ಲ ಇದು ಅನ್ನೋದು. ಬಟ್ ಅದೇನೋ ನಾನು ಒಂಥರ I go with the flow, ಆ ಥರ ಕ್ಯಾರೆಕ್ಟರ್ ನಂದು. ಸೊ ಹಾಗಾಗಿ ಬಂತಲ್ಲ ಟ್ರೈ ಮಾಡೋಣ ಅಂತ ಹಾಗೆ ಶುರು ಮಾಡಿದೆ, ಹಾಗೆ ಹೋಗ್ತಾ ಇದೆ.